ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೀದರ್ ಜಿಲ್ಲೆಯಲ್ಲಿ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾಗಿದ್ದು, ಇವರ ಅಧ್ಯಕ್ಷತೆಯಲ್ಲಿ ಕಲಬುರಗಿ ವಿಭಾಗೀಯ ಮಟ್ಟದಲ್ಲಿ ಇಲಾಖೆಯಿಂದ ಅನುಷ್ಠಾನಗೊಳ್ಳುತ್ತಿರುವ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಕುರಿತು ಎರಡು ದಿನದ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದರು. ಈ ಪ್ರಗತಿ ಪರಿಶೀಲನಾ ಸಭೆ ನಾಲ್ಕು ಜುಲೈ ಮತ್ತು ಐದನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದು, ಈ ಒಂದು ಸಭೆಯು ಪ್ರಥಮ ಪ್ರಥಮ ಸಭೆ ಡಿ ಸಿ ಸಿ ಬ್ಯಾಂಕಲ್ಲಿ ಮತ್ತು ಎರಡನೇ ಸಭೆ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯ ಸಂದರ್ಭದಲ್ಲಿ ಬೀದರ್ ನಗರಕ್ಕೆ ಭೇಟಿ ಕೊಟ್ಟಂಥ ಮಾನ್ಯ ಸಚಿವರು ಜಿಲ್ಲೆಯಾದ್ಯಂತ ಅನೇಕ ಕಾರ್ಯಕ್ರಮಗಳು ಮತ್ತು ಅನೇಕ ಇಲಾಖೆಗಳ ಭೇಟಿ ನೀಡಿ, ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸ ಇಲಾಖೆ ಅಡಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾವಲ್ಲ, ಆ ಸಂಘ ಸಂಸ್ಥೆಯಲ್ಲಿ ಇದು ವಿಶೇಷಚೇತನ ಮಕ್ಕಳು ಇರ್ತಾರಲ್ಲ, ಆ ಮಕ್ಕಳನ್ನು ಭೇಟಿ ಮಾಡಿ, ಅಂದರೆ ಆ ಸಂಸ್ಥೆಯಲ್ಲಿ ಇರ್ತಾವಲ್ಲ ವಿಕಲಚೇತನರ ಅಡಿಯಲ್ಲಿ, ಅಂದರೆ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಅಡಿಯಲ್ಲಿ ವಿಕಲಚೇತನರಿಗಾಗಿ ವಿಶೇಷ ಶಾಲೆಗಳನ್ನು ತೆಗೆದು ವಿಶೇಷ ಶಿಕ್ಷಣ ಕೊಡ್ತಕ್ಕಂಥ ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಇಲಾಖೆಯಿಂದ ಹಲವಾರು ಯೋಜನೆಗಳ ಸೌಲಭ್ಯಗಳನ್ನು ಈ ಒಂದು ಸಂದರ್ಭದಲ್ಲಿ ಅವರು ವಿತರಣೆ ಮಾಡಿದರು. ಇಲಾಖೆಯಲ್ಲಿ ಸುಮಾರು ಸೌಲಭ್ಯಗಳನ್ನು ನಮ್ಮ ಚಾನಲ್ನಲ್ಲಿ ಈಗಾಗಲೇ ಅನೇಕ ಸ ಅನೇಕ ಬಾರಿ ಪ್ರಸಾರ ಮಾಡಿದೆವು, ಹೇಳಿದೆವು. ಅಂದರೆ ನಮ್ಮ ಚ ಇಲಾಖೆಯಲ್ಲಿ ಸುಮಾರು ಮೂವತ್ತು ಮೂವತ್ತೆರಡು ಯೋಜನೆಗಳಿವೆ. ಆ ಯೋಜನೆಗಳ ಪ್ರತಿಯೊಂದು ಯೋಜನೆಗಳಿಗೆ ಅರ್ಜಿಗಳನ್ನು ಸಲ್ಲಿಸುವಂಥ ಪ್ರಕ್ರಿಯೆ ಜೂನ್ ಮತ್ತು ಜುಲೈಯಲ್ಲಿ ನಡೀತವೆ. ಈ ಈ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ನೀಡಿದಂಥ ಈ ಒಂದು ಸಾಧನ ಸಲಕರಣೆಗಳಾಗಲಿ, ಸೌಲಭ್ಯಗಳಾಗಲಿ ಮಾನ್ಯ ಸಚಿವರ ಕೈಯಿಂದ ವಿಶೇಷ ಚೇತನ ಮಕ್ಕಳು ಅಂದರೆ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಅದರ ಅದರಲ್ಲಿ ಸ್ಪೆಷಲ್ಲಾಗಿ ವಿಶೇಷವಾಗಿ ಅಂಧ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಅವೆಲ್ಲವನ್ನು ಇಲಾಖೆ ಏನು ಮಂಜೂರು ಮಾಡಿರ್ತಲ್ಲ, ಆ ಮಂಜೂರು ಮಾಡಿದಂಥ ಸೌಲಭ್ಯಗಳು ಈ ಈ ಸಂದರ್ಭದಲ್ಲಿ ಅಂದರೆ ಬೀದರ್ ಜಿಲ್ಲೆಯಲ್ಲಿ ವಿಭಾಗ ಮಟ್ಟದ ಸಭೆಯನ್ನು ಆಯೋಜನೆ ಮಾಡಿದಂಥ ಈ ಎರಡು ದಿನದ ಸಭೆಯ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಭೇಟಿ ನೀಡಿ ನೀಡಿದಂಥ ಸಂದರ್ಭದಲ್ಲಿ ಒಂದು ಸಂಸ್ಥೆ ಅಂಧ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ ಅಂದರೆ ವಿಶೇಷ ಶಾಲೆ ಇರುವುದರಿಂದ ಆ ಶಾಲೆಗೆ ಭೇಟಿ ಕೊಟ್ಟು ಅಂಧ ವಿದ್ಯಾರ್ಥಿಗಳಿಗೆ ಹಲವಾರು ಸೌಲಭ್ಯಗಳನ್ನು ಅವರು ಕೊಟ್ಟಿರುವುದನ್ನು ಇಲ್ಲಿ ನಾವು ಕಾಣ್ಬೋದು. ಅಂಧ ವಿದ್ಯಾರ್ಥಿಗಳಿಗೆ ಇರತಕ್ಕಂಥ ಸೌಲಭ್ಯಗಳ್ಯಾವಂದರೆ ಉನ್ನತ ಹುದ್ದೆ ಅಂದರೆ ಎಸ್ ಎಲ್ ಸಿ ಮೇಲೆ ವ್ಯಾಸಂಗ ಮಾಡ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳಿಗೆ ಬ್ರೇ ಈ ಲ್ಯಾಪ್ಟಾಪ್, ಟಾಕಿಂಗ್ ಲ್ಯಾಪ್ಟಾಪನ್ನು ನಮ್ಮ ಇಲಾಖೆಯಲ್ಲಿ ಒಂದು ಅವಕಾಶ ಇದೆ. ಆ ಟಾಕಿಂಗ್ ಲ್ಯಾಪ್ಟಾಪ್ ಮಂಜೂರಾದಂಥ ವಿಶೇಷ ಚೇತನರಿಗೆ ಟಾಕಿಂಗ್ ಲ್ಯಾಪ್ಟಾಪನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನು ವಿಶೇಷ ಚೇತನರಿಗೆ ಹಲವಾರು ಸೌಲಭ್ಯಗಳನ್ನು ಬ್ಲೈಂಡ್ ಇದ್ದಂಥ ವಿಶೇಷ ಚೇತನರಿಗೆ ವಾಚ್, ಬ್ರೇಲ್ ವಾಚ್ ಅಂತ ಇರ್ತವೆ, ಆ ಬ್ರೇಲ್ ವಾಚು ಸಹಿತ ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಎಲ್ಲ ಪರಿಕರಗಳನ್ನು ಒಳಗೊಂಡ ಅಂದರೆ ಅಂಧ ವಿದ್ಯಾರ್ಥಿಗಳಿಗೆ ಅತಿ ಆಗಲಿ ಅಥವಾ ಅಂಧ ವಿಕಲಚೇತನರಿಗೆ ಎಲ್ಲ ಪರಿಕರಗಳನ್ನು ಒಳಗೊಂಡ ಒಂದು ಬ್ಲೈಂಡ್ ಕಿಟ್ ಅಂತ ಬರ್ತವೆ. ಅಂದರೆ ಬ್ಲೈಂಡ್ ಕಿಟ್ಟಲ್ಲಿ ಎಲ್ಲ ಇರ್ತವೆ. ಅದರಲ್ಲಿ ಏನೇನು ಇರ್ತಾವೆ ಅಂದರೆ ಸ ವೈಟ್ ಕೇನು, ಸ್ಮಾರ್ಟ್ ಫೋನು, ಹೀಗಾಗಿ ಅನೇಕ ಪರಿಕರಗಳನ್ನು ಒಳಗೊಂಡ ಒಂದು ಕಿಟ್ಟನ್ನು ಇರ್ತವೆ. ಆ ಕಿಟ್ಟು ಸಹಿತ ವಿತರಣೆ ಮಾಡಿರುವುದನ್ನು ಕಾಣ್ಬೋದು. ಈ ವರದಿಯನ್ನು Baburao Rathod, M R W taluk panchayat Bidar ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.